ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಸ್ವಯಂ ಸೇವಾ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಗುಡಿಬಂಡೆ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಹಿರಿಯ ನಾಗರಿಕರಿಗೆ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಹಾಗೂ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ನೇತ್ರತಜ್ಞೆ ಡಾಕ್ಟರ್ ಅನುಷಾ, ಮಾಜಿ ತಾಲೂಕು ಪಂಚಾಯತಿ ಸದಸ್ಯ ಆದಿನಾರಾಯಣಪ್ಪ ಸೇರಿದಂತೆ ವಿವಿಧ ಗಣ್ಯರು ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು. ಈ ವೇಳೆಯಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಮಾತನಾಡಿ, ನೇತ್ರತಜ್ಞೆ ಡಾಕ್ಟರ್ ಅನುಷಾ ಹಾಗೂ ಸಿಬ್ಬಂದಿಗಳು ಪ್ರಸಕ್ತ ಸಾಲಿನಲ್ಲಿ ಸಾಧಿಸಿರುವ ನೇತ್ರ ಪರೀಕ್ಷೆ ಹಾಗೂ ಶಸ್ತ್ರಚಿಕಿತ್ಸೆಯ ಅಂಕಿ ಅಂಶ ನೀಡಿದರು.
ಹಾಗೇನೆ ನಮ್ಮ ಸಿಬ್ಬಂದಿಯವರು ಪ್ರಿಯಾಂಕಾ ಇರ್ಬೋದು, ನಮ್ಮ ಶ್ವೇತಾ ಇರ್ಬೋದು, ಸುನೀತಾ ಇರ್ಬೋದು, ಇವರೆಲ್ಲರೂ ಎಷ್ಟು ಮಹತ್ತರವಾಗಿರ್ತಕ್ಕಂಥ ಸಾಧನೆ ಮಾಡಿದ್ದಾರೆ ಕಳೆದ ವರ್ಷದಲ್ಲಿ ಅಂತ ಹೇಳಿದ್ರೆ ಭಾಳ ಆಶ್ಚರ್ಯ ಆಗುತ್ತೆ, ರೋಮಾಂಚನ ಆಗುತ್ತೆ. 40 ವರ್ಷ ಮೇಲ್ಪಟ್ಟ ಎಲ್ಲ ವ್ಯಕ್ತಿಗಳಿಗೂ ಸಹಿತ ಕಣ್ಣಿನ ಪರೀಕ್ಷೆಯನ್ನು ಮಾಡಿದ್ದಾರೆ. ಅದರಲ್ಲಿ ಕಣ್ಣಿನ ದೋಷ ಇದೆ ಅಂತ ಕಂಡು ಬಂದಿರತಕ್ಕಂಥ 9573 ಜನರಿಗೆ ಕನ್ನಡಕವನ್ನು ಉಚಿತವಾಗಿ ವಿತರಣೆಯನ್ನು ಮಾಡಿದ್ದಾರೆ. ಇದು ಬೇರೆ ಯಾವುದೋ ತಾಲೂಕಿನಲ್ಲಿ ಈ ಥರದ ಮಟ್ಟಿಗೆ ಸಾಧನೆ ಆಗಿರ್ತಕ್ಕಂಥದ್ದು ಬಹಳ ಕಡಿಮೆ. ಎರಡನೇದಾಗಿ 18 ವರ್ಷ ಒಳಗಡೆ ಇರ್ತಕ್ಕಂಥ ಎಲ್ಲ ಮಕ್ಕಳನ್ನ ಕಣ್ಣಿನ ಪರೀಕ್ಷೆಯನ್ನ ಒಳಪಟ್ಟಿದ್ದಾರೆ. ಅವರಲ್ಲಿ 353 ಮಕ್ಕಳಿಗೆ ಕಣ್ಣಿನ ದೋಷ ಇರೋರಿಗೆ ಉಚಿತವಾಗಿ ಕನ್ನಡಕವನ್ನ ವಿತರಣೆ ಮಾಡಿದ್ದಾರೆ. ಹಾಗೇನೆ ಸುಮಾರು 150 ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆಗಳನ್ನ ಮಾಡಿಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಒಂದು ಆಶ್ಚರ್ಯಕರ ಸಂಗತಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅತ್ಯಂತ ಕಡು ಬಡವರಿಂದ ಕೂಡಿದ ಅತ್ಯಂತ ಹಿಂದುಳಿದ ಪ್ರದೇಶ ಅಂದ್ರೆ ಗುಡಿಬಂಡೆ. ಆದರೆ ಮೇಡಮ್ ಅವರು ಅಧಿಕಾರ ವಹಿಸ್ಕೊಂಡಾದಾಗಿನಿಂದ ಇಲ್ಲಿವರೆಗೆ ಸತತವಾಗಿ ಪ್ರತಿ ಗುರುವಾರ ತಪ್ಪದೇ ಆಪರೇಷನ್ಸ್ ನಡೆದಿರ್ತಕ್ಕಂಥದ್ದು ನಮ್ಮ ಗುಡಿಬಂಡೆ ತಾಲೂಕಲ್ಲಿ ಮಾತ್ರ.
ನಂತರ ನೇತ್ರತಜ್ಞೆ ಡಾಕ್ಟರ್ ಅನುಷಾ ಮಾತನಾಡಿ, ಕಣ್ಣಿಗೆ ಸಂಬಂಧಿಸಿದ ಸಮಸ್ಯೆ, ಪರಿಹಾರಗಳ ವಿಧಾನಗಳ ಕುರಿತು ತಿಳಿಸಿದರು.
ಕಣ್ಣಿನ ಪೊರೆ ಇದು ಹೆಂಗೆ ಸ್ಟಾರ್ಟ್ ಆಗುತ್ತೆ, ಯಾರಿಗೆ ಬರುತ್ತೆ ಅಂತ. ಎಲ್ಲರಿಗೂ ಹುಟ್ಟುತ್ತಾ ಒಂದು ನ್ಯಾಚುರಲ್ ಲೆನ್ಸ್ ಅನ್ನೋದಿರುತ್ತೆ, ಗಾಜಿನ ಚೂರ್ ಥರ ಇರುತ್ತೆ ಕಣ್ಣಲ್ಲಿ. ಸೊ ಅದು ಏಜ್ ಆಗ್ತಾ ಆಗ್ತಾ ಯೂಶ್ವಲಿ 45-50 ವರ್ಷ ಆದಮೇಲೆ ಆ ಗಾಜು ಏನು ಟ್ರಾನ್ಸ್ಪರೆಂಟ್ ಇರುತ್ತೆ, ಆ ಪಾರದರ್ಶಕತೆ ಏನಿರುತ್ತೆ ಅದು ಕಡಿಮೆ ಆಗ್ತಾ ಹೋಗಿ ಕ್ಯಾಟ್ರಾಕ್ಟ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇದು ಯಾವುದು ಕಾಯಿಲೆ ಅಲ್ಲ, ಎಲ್ಲರಿಗೂ ಏಜ್ ರಿಲೇಟೆಡ್ ಡಿಸೀಸ್, ಏಜ್ ಆಗ್ತಾ ಇದ್ದಂಗೆ ಬರೋ ಕಾಯಿಲೆ ಅಷ್ಟೇ. ಗಂಡಸರು ಹೆಂಗಸರು ಆ ಥರ ಏನು ಡಿಫ್ರೆನ್ಸ್ ಇಲ್ಲ, ಎಲ್ಲರಿಗೂ ಬರುತ್ತೆ. ಕೆಲವ್ರಿಗೆ ಅಂದರೆ BP, sugar ಇಂಥ ಪೇಷಂಟ್ಸ್ಗೆ 40 ವರ್ಷ ಇನ್ನೂ ಬೇಗ ಬರೋ ಚಾನ್ಸಸ್ ಇರುತ್ತೆ. ಮತ್ತು ನಮ್ಮ ಇಂಡಿಯಾದಲ್ಲಿ ಶೇಕಡ ಆಲ್ಮೋಸ್ಟ್ 50% ಅಷ್ಟು ಅಂಧತ್ವ, ಈ ಬ್ಲೈಂಡ್ನೆಸ್ ಏನಿದೆ, 50% cause of blindness is cataract. Main reason ಬ್ಲೈಂಡ್ನೆಸ್ಗೆ 50% ಅಷ್ಟಿರೋದು cataract.
ಇದು ಒಂದು ಜನಕ್ಕೆ ಏನು ಅಂದರೆ, ಇದು ಟ್ರೀಟಬಲ್ ಡಿಸೀಸ್, ಇದಕ್ಕೆ ಟ್ರೀಟ್ಮೆಂಟ್ ಇದೆ.
ಈ ಸಮಯದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಆದಿನಾರಾಯಣಪ್ಪ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ಸಿಬ್ಬಂದಿಗಳಾದ ಮೋಹನ್, ಸೋಮಣ್ಣ, ಜಿಲ್ಲಾ ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರದ ಸಂಯೋಜಕ ಶ್ರೀನಿವಾಸ್, ಸಿಬ್ಬಂದಿಯಾದ ಪವನ್ ಕಲ್ಯಾಣ್, ಗುಡಿಬಂಡೆ ತಾಲೂಕಿನ ರಮೇಶ್, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದ ನರಸಿಂಹಮೂರ್ತಿ, ಸಾವಿತ್ರಮ್ಮ, ಸಲ್ಮಾ, ಲಕ್ಷ್ಮೀನಾರಾಯಣ, ನಾಗವೇಣಿ, ಪ್ರಮೀಳಾ ಹಾಗೂ ಆಶಾ ಕಾರ್ಯಕರ್ತೆಯರು ಭಾಗವಹಿಸಿದ್ದರು.